ಬಸವ ಕಲ್ಯಾಣದಲ್ಲಿ ನಿರ್ಮಾಣವಾಗುತ್ತಿರುವ ನೂತನ ಅನುಭವ ಮಂಟಪದ ಪಕ್ಕದಲ್ಲಿ ಡಾಕ್ಟರ್ ಸಿದ್ದರಾಮ ಬೆಲ್ದಾಳ್ ಶ್ರೀಗಳ ನೇತೃತ್ವದಲ್ಲಿ ಬೃಹತ್ ಸಮಾನತಾ ಸಮಾವೇಶ ಹಮ್ಮಿಕೊಳ್ಳಲಾಗಿದ್ದು, ಸಾರ್ವಜನಿಕರು, ಬಸವ ತತ್ವ ಅನುಯಾಯಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಯಾಗಿಸಬೇಕೆಂದು ಸಮಾನತೆ ಸಮಾವೇಶದ ಸಂಯೋಜಕರಾದ ಲಿಂಗರಾಜ್ ಸಿರ್ಗಾಪುರ್ ಅವರು ಮನವಿ ಮಾಡಿದ್ದಾರೆ. ನಗರದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ಜನವರಿ ಏಳರಂದು ಬಸವಕಲ್ಯಾಣದಲ್ಲಿ ಪೂಜ್ಯ ಡಾಕ್ಟರ್ ಸಿದ್ದರಾಮ ಬೆಲ್ದಾಳ್ ಶ್ರೀಗಳ ಮುಂದಾಳತ್ವದಲ್ಲಿ ಸಮಾನತೆ ಸಾರುವ ನಿಟ್ಟಿನಲ್ಲಿ ಬೃಹತ್ ಸಮಾನತಾ ಸಮಾವೇಶ ಏರ್ಪಡಿಸಲಾಗಿದ್ದು, ಕಾರ್ಯಕ್ರಮಕ್ಕೆ ಸಚಿವ ಸತೀಶ್ ಜಾರಕಿಹೊಳಿ, ಪ್ರಿಯಾಂಕ್ ಖರ್ಗೆ, ಶರಣಪ್ರಕಾಶ್ ಪಾಟೀಲ್, ರಹೀಂ ಖಾನ್ ಸೇರಿದಂತೆ ರಾಜ್ಯದ ಅನೇಕ ಮಠಾಧೀಶರು ಭಾಗವಹಿಸಲಿದ್ದಾರೆ ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಬಸವ ತತ್ವ ಅನುಯಾಯಿಗಳು, ಅಂಬೇಡ್ಕರ್ ವಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಕಾರ್ಯಕ್ರಮ ಯಶಸ್ವಿಯಾಗಿಸಬೇಕೆಂದು ಮನವಿ ಮಾಡಿದರು.
ಒಂದು ಕಲ್ಯಾಣ ನಾಡಿನ ಭಾಗದ ನಡೆದಾಡುವ ಒಂದು ಶರಣರೆಂದರೆ ಪೂಜ್ಯ ಡಾಕ್ಟರ್ ಸಿದ್ದರಾಮ್ ಬೆಳದಾಳ್ ಅವರ ನೇತೃತ್ವದಲ್ಲಿ ಇದೇ ತಿಂಗಳ ಏಳರಂದು ಭಾನುವಾರ ಮಧ್ಯಾಹ್ನ ಒಂದು ಗಂಟೆಗೆ ಸಮಾನತೆ ಒಂದು ಸಾರುವ ನಿಟ್ಟಿನಲ್ಲಿ ಸಮಾನತಾ ಸಮಾವೇಶ ಬೃಹತ್ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮದ ಮುಖ್ಯ ಉದ್ದೇಶ ಈ ಒಂದು ನಮ್ಮ ನಾಡಿನಲ್ಲಿ ಮತ್ತು ನಮ್ಮ ರಾಷ್ಟ್ರದಲ್ಲಿ ಒಂದು ಸಮಾನತೆ ಸಾರಬೇಕು, ಸರ್ವ ಧರ್ಮಗಳನ್ನು, ಸರ್ವ ಪಂಗಡಗಳನ್ನು, ಸರ್ವ ಜನರನ್ನು ಸಮಾನತೆ ಕಾಣುವ ದೃಷ್ಟಿಯಿಂದ ಇದು ನಮ್ಮ ಸಂವಿಧಾನ ಶಿಲ್ಪಿಯಾದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು ಅಂಬೇಡ್ಕರ್ ಅವರ ಒಂದು ಕನಸಿತ್ತು. ಆ ಕನಸನ್ನು ಇವತ್ತು ನಾವು ಎಲ್ಲರೂ ಕೂಡ ನನಸು ಮಾಡುವಂತೂ ನಮ್ಮ ಜವಾಬ್ದಾರಿಯಾಗಿದೆ. ಆ ಕಾರಣದಿಂದಲೇ ಇವತ್ತು ನಮ್ಮ ಬೆಲ್ದಾಳ ಶರಣರು ಸಾಹೇಬರು ಇವತ್ತು ಪೂಜ್ಯರು ಏನಾದಾರ ಅವರು ಇವತ್ತು ಈ ಒಂದು ಬಸವ ಕಲ್ಯಾಣದಲ್ಲಿಂದಲೇ ಅದು ನಿಜವಾಗಿ ಒಂದು ಸಮಾವೇಶ ಮಾಡಬೇಕಂತ ಹೇಳಿ ಒಂದು ಉದ್ದೇಶದಿಂದ, ಒಂದು ಸದುದ್ದೇಶದಿಂದ ಇವತ್ತು ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನಾಡಿನ ಪೂಜ್ಯರು ಮತ್ತು ನಮ್ಮ ಸರ್ಕಾರದ ಘನಯುತ ಸರ್ಕಾರದ ಮಂತ್ರಿಗಳು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸುತ್ತಾರೆ. ಅದೇ ರೀತಿ ಈ ಒಂದು ಕಾರ್ಯಕ್ರಮದಲ್ಲಿ ರಾಜಕೀಯ ಧೋರಣರು, ಬುದ್ಧಿಜೀವಿಗಳು ಇರ್ಬೋದು, ಸಾಹಿತಿಗಳು ಇರ್ಬೋದು, ಚಿಂತಕರು ಇರ್ಬೋದು, ಹೋರಾಟಗಾರರು ಇರ್ಬೋದು, ಇವರೆಲ್ಲ ಕೂಡ ಒಂದು ಸಮಾನತೆ ಭಾವನೆ ತರಬೇಕೆಂಬ ದೃಷ್ಟಿಯಿಂದ ಕೂಡ ಅವರೆಲ್ಲರೂ ಈ ಒಂದು ಸಮಾವೇಶದಲ್ಲಿ ಭಾಗಿಯಾಗಲಿಕ್ಕೆ ಅವರು ಉತ್ಸಾಹ ತೋರಿದ್ದಾರೆ. ಮತ್ತು ರಾಜ್ಯದ ಮೂಲೆ ಮೂಲೆಗಳಿಂದ, ಅಂದರೆ ಎಲ್ಲ ಜಿಲ್ಲೆಗಳಿಂದ ಕೂಡ ಈ ಆ ಒಂದು ಸಮಾವೇಶದಲ್ಲಿ ಭಾಗವಹಿಸಬೇಕೆಂಬ ಒಂದು ದೃಷ್ಟಿಯಿಂದ ಇವತ್ತೆಲ್ಲರೂ ಆ, ಪೂಜ್ಯರಿಗೆ ಬೆಂಬಲವಾಗಿ ನಿಂತಿದ್ದಾರೆ. ಇದು ಬಹಳ ನಮ್ಮ ಸಂತೋಷ ಒಂದು ಸಂಗತಿ ಅಂತ ಹೇಳ್ಬೋದು. ಯಾಕಂದ್ರೆ ಈಗ ಈ ಒಂದು ಪ್ರಸ್ತುತ ಕಾಲದಲ್ಲಿ, ಪ್ರಸ್ತುತ ಸಮಾಜದಲ್ಲಿ, ಈ ಒಂದು ವ್ಯವಸ್ಥೆ ಸಮಾಜದಲ್ಲಿ ಪ್ರತಿಯೊಬ್ಬ ಮನುಷ್ಯರು ಕೂಡ ಒಂದು ಅವರೇ ಆದಂಥ ಹಕ್ಕುಗಳು ಮತ್ತು ಅವರೇ ಆದಂಥ ಸಮಾನತೆ ಕಾಣುವ ಒಂದು ದೃಷ್ಟಿಯಿಂದ ಇಂತಹ ಸಮಾವೇಶಗಳು ಬಹಳ ಅರ್ಥಪೂರ್ಣವಾಗಿರ್ತವೆ. ಯಾಕಂದ್ರೆ ನಮ್ಮ ಈ ಒಂದು ಮುಂದಿನ ಜನಾಂಗಕ್ಕೂ ಕೂಡ ಇದು ದಾರಿದೀಪ ಆಗ್ತದೆ ಅಂತ ಈ ಮೂಲಕ ನಾನು ಹೇಳ್ತೀನಿ. ಈ ಪ್ರತಿಯೊಂದು ಯಾವುದೇ ಒಂದು ಕಾರ್ಯಕ್ರಮ ಇರಲಿ, ಅದಕ್ಕೊಂದು ಅರ್ಥಪೂರ್ಣ ಒಂದು ಕಾರ್ಯಕ್ರಮ ಇರಬೇಕೇ ಆಗ್ತದೆ. ಅದು ಧಾರ್ಮಿಕವಾಗಿರಲಿ ಮತ್ತಿತರ ಯಾವುದೇ ಇರ್ಲಿಕ್ಕ, ಇಂಥ ಒಂದು ಸಮಾವೇಶಗಳು ನಡೆದಾಗ ಕೂಡ ನಮ್ಮ ಸಮಾಜಕ್ಕೊಂದು ಏನೋ ಒಂದು ಸಂದೇಶ ನಾವು ಕೊಡ್ಲಿಕ್ಕೆ ಸಾಧ್ಯ ಆಗ್ತದೆ ಅಂತ ಈ ಮೂಲಕ ನಾನು ಹೇಳ್ತೀನಿ. ಮತ್ತು ರಾಜಕೀಯ ಮತ್ತು ಶೈಕ್ಷಣಿಕ ಮತ್ತು ಇನ್ನಿತರ ಎಲ್ಲ ಕ್ಷೇತ್ರಗಳಲ್ಲಿ ಕೂಡ ಇವತ್ತು ನಾವು ಇವತ್ತು ಬಾಲ ಇವತ್ತು ಬಾಲಿಕರಿರ್ಬೋದು, ಹುಡುಗರು ಇರ್ಬೋದು, ಎಲ್ಲರೂ ಇರ್ಬೋದು, ಇವತ್ತು ನಾವೊಂದು ಈ ನಮ್ಮ ಒಂದು ಸಂವಿಧಾನದ ಕೊಡುಗೆಯನ್ನು ಇವತ್ತೆಲ್ಲರೂ ನಾವು ಸಮನ್ವಯವಾಗಿ ಎಲ್ಲರೂ ಶಿಕ್ಷಣ ಪಡೆಯುವಂತಾಗ್ಯದ. ಪ್ರತಿಯೊಂದು ಕ್ಷೇತ್ರದಲ್ಲಿ ಇವತ್ತು ನಾವು ಆ, ಮುನ್ನುಗ್ಗಿ ಕೆಲಸ ಮಾಡುವಂತಾಗ್ಯದ. ಅದೇ ಒಂದು ದೃಷ್ಟಿ ಹಮ್ಮಿಕೊಂಡಿರುವುದರಿಂದ ಆ, ಈ ನಮ್ಮ ಕಲಬುರಗಿ ಈ ನಮ್ಮ ಒಂದು ಸಮಾನತೆ ಸಮಾವೇಶದ ಒಂದು ಸಮಿತಿ ಮಾಡಿ ಈ ನಮ್ಮ ಕಲಬುರಗಿ ಘಟಕದ ನಮಗೆ ನಮಗೆ ಮತ್ತು ಡಾಕ್ಟರ್ ಎಸ್ ಭದ್ರಶೆಟ್ಟಿ ಅವರು ಮತ್ತು ಬಿ ಬಿ ಅವರು ಮತ್ತು ನಮ್ಮ ರಾಜೇಶ್ ಶಿವಶನ್ ಅವರು ಮತ್ತು ನಮ್ಮ ಅಬ್ದುಲ್ ರಹೀಮ್ ಇನ್ನು ಮುಂತಾದ ಜನರುಗಳಿಗೆ ಈ ಒಂದು ನಮ್ಮ ಕಲಬುರಗಿಯ ಘಟಕದ ಒಂದು ಸಂಯೋಜಕರು ಮಾಡಿ ನಮಗೆ ಆ ಈ ಒಂದು ಕಲಬುರಗಿಯಿಂದ ನಮ್ಮ ಬಸವಕಲ್ಯಾಣಕ್ಕೆ ಕರೆದುಕೊಂಡು ಹೋಗುವಂತ ಒಂದು ಜವಾಬ್ದಾರಿ ಕೊಟ್ಟರು. ಅದಕ್ಕೆ ನಾನು ತಮ್ಮ ಪತ್ರಿಕಾ ಮಾಧ್ಯಮದ ಮಿತ್ರರಿಗೆ ನಾನು ವಿನಂತಿ ಮಾಡ್ಕೊತೀನಿ, ತಾವು ಇದಕ್ಕೆ ಹೆಚ್ಚಿನ ಪ್ರಚಾರ ಕೊಟ್ಟು ಎಲ್ಲ ವರ್ಗದ ಜನರು ಮತ್ತು ಎಲ್ಲರೂ ಕೂಡ ಆ ಸಮಾವೇಶದಲ್ಲಿ ಭಾಗವಹಿಸಿ ಆ ಸಮಾವೇಶದ ಒಂದು ಸದುದ್ದೇಶ ಪಡ್ಕೋಬೇಕಂತ ಹೇಳಿ ಈ ನಾವು ಪತ್ರಿಕಾ.
ಸುದ್ದಿಗೋಷ್ಠಿಯಲ್ಲಿ ಸಮಿತಿಯ doctor A S Bhadrashetti, M B Ningappa, Shivasharana, Abdul Rahim, Shantappa Karabasagi, Shantappa Sangavi ಇತರರು ಉಪಸ್ಥಿತರಿದ್ದರು. Bureau report, in Gulbarga news.